ಅಸೈಗೋಳಿಯ ಯಕ್ಷಮಿತ್ರರು ವತಿಯಿಂದ ಯಕ್ಷಧ್ರುವ ಪಟ್ಲ ಸತೀಶ್ ಶೆಟ್ಟಿ ಸಾರಥ್ಯದ ಪಾವಂಜೆ ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯ ಈ ಬಾರಿಯ ಯಶಸ್ವಿ ಯಕ್ಷಗಾನ ಅಯೋಧ್ಯಾ ದೀಪ ಪ್ರದರ್ಶನದ ಸಂದರ್ಭ ಭಾಗವತರಾದ ಪಟ್ಲ ಸತೀಶ್ ಶೆಟ್ಟಿ ಮತ್ತು ಯಕ್ಷಗಾನ ಕಲಾವಿದರು ಹಾಗೂ ಪ್ರಾಯೋಜಕರನ್ನು ಗೌರವಿಸಲಾಯಿತು.
ಬಣ್ಣದ ವೇಷಧಾರಿ ಶ್ರೀಯುತ ಮಧುರಾಜ್ ಪೆರ್ಮೊದೆ ಇವರನ್ನು ಕೂಡ ವೇದಿಕೆಗೆ ಸನ್ಮಾನ ಸ್ವೀಕಾರ ಮಾಡಲಿಕ್ಕೆ ಅವರನ್ನು ಕೂಡ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಕಳೆದ 5-6 ವರ್ಷಗಳಿಂದ ನಿರಂತರವಾಗಿ ಅನ್ನ ಸಂತರ್ಪಣೆಯನ್ನು ಶ್ರೀದೇವಿ ಕ್ಯಾಟ್ರಿ ಮಾಲೀಕರಂದ ಉದಯ ಭಟ್ ಅವರು ಮತ್ತು ತಂಡ ನಮಗೆ ಕೊಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅವರಿಗೆ ಚಿಕ್ಕ ಗೌರವಾರ್ಪಣೆಯೊಂದಿಗೆ ಮತ್ತೊಮ್ಮೆ ಮನದಾಳದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಕಲಾವಿದರ ಬಾಳಿನ ಬೆಳಕಿನಲ್ಲಿ ಬೆಳಕು ತಂದವರು ಶ್ರೀಯುತ ಪಟ್ಲ ಸತೀಶ್ ಶೆಟ್ಟಿ ಅವರು. ಅವರನ್ನು ಎಷ್ಟು ನಾವು ಗುರುತಿಸಿದರೂ ಅದು ಕಡಿಮೆನೆ.
ಈ ಸಂದರ್ಭ ಪಟ್ಲ ಸತೀಶ್ ಶೆಟ್ಟಿಯವರು ಸ್ಥಳೀಯರ ಕಲಾಪ್ರೇಮವನ್ನು ಪ್ರಶಂಸಿಸಿ ಮಾತನಾಡಿದರು.
4ನೇ ವರ್ಷದ ಸತತವಾದಂತಹ ಪಾವಂಜೆ ಮೇಳದ ಕಾರ್ಯಕ್ರಮ Yakshamitraru Assaigoli, ಅದರ ನೇತೃತ್ವವನ್ನು ವಹಿಸಿದಂತಹ ರವಿ ಭಟ್ರು ಅವರ ಬಗ್ಗೆ ಮಾತಾಡಲಿಕ್ಕೆ ನಮ್ಮಲ್ಲಿ ಶಬ್ದಗಳಿಲ್ಲ. ಯಾಕೆಂತ ಹೇಳಿದರೆ ಯಕ್ಷಗಾನದ ಬಹಳ ದೊಡ್ಡ ಅಭಿಮಾನಿ. ಪಾವಂಜೆ ಮೇಳ ಪ್ರಾರಂಭವಾದಾಗಿನಿಂದ ಅಂತೂ ಪಾವಂಜೆ ಮೇಳದ ನಮ್ಮ ಮನೆಯ ಸದಸ್ಯರಾಗಿದ್ದಾರೆ ಅವರು. ಪ್ರತಿಯೊಂದು ವಿಭಾಗದಲ್ಲೂ ನಮಗೆ ಸಹಕಾರವನ್ನು ನೀಡುತ್ತಾ ಪ್ರತಿ ವರ್ಷವೂ ಕಲಾವಿದರಿಗೆ ಗೌರವ ಸನ್ಮಾನ ಕಾಣಿಕೆಗಳ ಜೊತೆಗೆ ದೇವರಿಗೂ ಒಂದು ಕಾಣಿಕೆಯನ್ನು ಪ್ರತಿ ವರ್ಷವೂ ಅರ್ಪಿಸ್ತಾ ಇದ್ದಾರೆ.
ಅದರ ಜೊತೆಗೆ ಒಂದು ಮಾತನ್ನು ಹಂಚಿಕೊಳ್ಬೇಕು, ನನಗೂ ಗೊತ್ತಿರಲಿಲ್ಲ ಅದು, ಈಗ ಗೊತ್ತಾಯಿತು. ಎಷ್ಟೊಂದು ಸೂಕ್ಷ್ಮವಾಗಿ ಒಂದು ಮೇಳವನ್ನು, ಮೇಳದ ವ್ಯವಸ್ಥೆಯನ್ನು ಗಮನಿಸ್ತಾರೆ ಒಬ್ಬರು ಮೇಳದ ಹಿತೈಷಿಯಾಗಿ ಅಂತ ಹೇಳಿದರೆ, ಜನ್ರೇಟರ್ ಯಕ್ಷಗಾನದ ಮುಗಿದ ನಂತರ ಜನ್ರೇಟರ್ ಆಫ್ ಮಾಡಿದ ಮೇಲೆ ಕಲಾವಿದರಿಗೆ ಆ ಕಡೆ ಈ ಕಡೆ ಹೋಗಲಿಕ್ಕೆ ಚೌಕಿಯಲ್ಲಿ ಕಾಲಮಿತಿಯ ಆಟ ಆದ ಕಾರಣ ಬೆಳಿಗ್ಗೆವರೆಗೆ ಅದರ ಪ್ರಾಬ್ಲಮ್ ಇಲ್ಲ ನಮಗೆ. 12 1 ಗಂಟೆ ಆಗುವಾಗ ಒಂದು 2 ಗಂಟೆಗೂ ಜನ್ರೇಟರ್ ಆಫ್ ಆಗುತ್ತೆ. ಆಮೇಲೆ ಇಲ್ಲಿ ಆಚೆ ಈಚೆ ತಿರುಗಲಿಕ್ಕೆ ಕತ್ತಲೆ ಆಗುತ್ತೆ ಕಲಾವಿದರಿಗೆ ಅಂತೇಳಿ ಒಂದು 2 ಲೈಟಿನ ವ್ಯವಸ್ಥೆ ಇವತ್ತು ಬೇರೆಯೇ ಮಾಡಿದ್ದಾರೆ. ಅಂದರೆ ಕಲಾವಿದರಿಗೆ ಪರ್ಮನೆಂಟ್ ಆಗಿ ಕೊಟ್ಟಿದ್ದಾರೆ ಮೇಳಕ್ಕೆ. ಅಷ್ಟು ಸೂಕ್ಷ್ಮವನ್ನು ಕೂಡ ರವಿ ಭಟ್ರು ಗಮನಿಸ್ತಾರೆ ಅಂತ.
ಅಯೋಧ್ಯಾ ದೀಪ ಯಕ್ಷಗಾನ ಪ್ರದರ್ಶನ ಎಲ್ಲರ ಮನಸೂರೆಗೊಂಡಿತು.
ಕುಡಿಯುತ್ತ ತರುಯದೇನ ಶಿಬಿರ ಚೌಕಿಯ ಧನಿಕರ ಸುಟ್ಟರು ನೆಗೆದನಾಗ ಮಾರುತಿ
ಕದನದ ಕಣದಲ್ಲಿ ನಿನ್ನವರನ್ನೆಲ್ಲ ಕಳಕೊಂಡಿರುವೆ. ಸ್ತ್ರೀ ನಿಮಿತ್ತವಾಗಿ ನಡೆದಿರಬಹುದಾದ ಪವರ ಪರಿಣಾಮದಲ್ಲಿ ಒಂದು ಮೂಗಿಗೆ ಕೋಟಿ ಕೋಟಿ ತಲೆಗಳ ಆಹುತಿಯಾಗಿದೆ. ಆದರೂ ಅರ್ಥ ಮಾಡಿಕೊಳ್ಳದೆ ಮತ್ತು ರಾಮದ್ವೇಷವನ್ನು ಕಟ್ಟಿಕೊಂಡು ಮುಂದೆ ಬಂದೆ. ಇಂದು ನಿನ್ನೆಯದಲ್ಲವೋ ನಿನ್ನ ದ್ವೇಷ.
ಮತ್ತೇನು?
ಸೀತಾ ನೆವನದಿ ವ್ಯಾಜ್ಯ ಅಂತ ಭಾವಿಸಬೇಡ.
ಕಿವಿಗೆ ಕೈಡವ ದುರಿದ ತೆರೆದೊಳಗೆ ಬಲಿದಾತೆಯು ನುಡಿಗೆ ಬೆದರುತ ಬುದಿಗೆ ಬಿದ್ದಳು.
ರಾಮ
ಕದಳಿ ಬುಡೆ ಕಡಿದೇಗಿ ಬೀಳುವಂತೆಯೇ ಲೀಲೆ ತೋರಿದಳು ಜಾನಕಿ ಪರಿಪೂರ್ಣ ಭಾವನೆ.
ರಾಮದೇವರು ತಕ್ಕ ಪಾಠ ಕಲಿಸಿದ್ದಾರೆ, ಈಗ ನಿನಗೂ ಅದೇ.
ಜೀವನದುದ್ದಕ್ಕೂ ವಿರೋಧವನ್ನೇ ಕಟ್ಟಿಕೊಂಡು ಬದುಕಿದ್ದಂತಹ ರಾವಣನಂಥವನು ಅಯೋಧ್ಯ ದರ್ಶನ ಆಗಬೇಕು ಎನ್ನುವ ಹಾಗೆ ಹಂಬಲಿಸುತ್ತಾನೆ ಅಂತಾದರೆ ಅಯೋಧ್ಯೆಯ ಹಿರಿಮೆ ಗರಿಮೆಯನ್ನು ತೂಗಿ ನೋಡುವುದಕ್ಕೆ ಮತ್ತೊಂದು ಮಾಪನದ ಅವಶ್ಯಕತೆ ಇಲ್ಲ.
ನಿಜ.
ನಾ ಅಯೋಧ್ಯಾದೀಪ ಅನ್ನುವಲ್ಲಿ ನನ್ನ ಮಡದಿಯಾದಂತಹ ಜಾನಕಿಯ ಪಾಲು ಹಿರಿದು. ಪತಿವ್ರತ ಧರ್ಮದ ಮೂಲಕವಾಗಿ ತಾನೇನು ಎನ್ನುವ ಹಾಗೆ ತೋರಿಸಿಕೊಟ್ಟವಳಿದ್ದಾಳೆ. ನಾನಿಲ್ಲಿ ವಿಜೃಂಭಿಸುವಲ್ಲಿ ಅದೆಷ್ಟೋ ಮಂದಿಯ ಆಶೀರ್ವಾದ ಇದೆ, ಅನುಗ್ರಹ ಇದೆ, ಶ್ರಮ ಇದೆ. ಯಾವುದು ಅಸಾಧ್ಯವೋ, ಯಾವುದು ಅಸಂಭವವೋ ಅದು ಸಂಭವನೀಯ ಎನ್ನುವ ಹಾಗೆ ತೋರಿಸಿಕೊಟ್ಟದ್ದು ಕಪಿಗಡಣ ಹನುಮಂತನ ಶ್ರಮ. ಅಷ್ಟೇ ಅಲ್ಲ, ತೆರೆಮರೆಯಲ್ಲಿ ಇದ್ದುಕೊಂಡು ಯಾವುದೇ ಫಲಾಪೇಕ್ಷೆಯನ್ನ ಬಯಸದೆ ದುಡಿದಂತಹ ಅದೆಷ್ಟೋ ಕರಸೇವಕರಿದ್ದಾರೆ. ಅವರನ್ನು ಸ್ಮರಿಸುತ್ತಾ ಅಯೋಧ್ಯಾದೀಪ ಎನ್ನುವಂತಹ ಈ ಪುಣ್ಯ ಆಖ್ಯಾನ ಧರೆಯಲ್ಲಿ ಅಚ್ಚಳಿಯದೆ ಉಳಿಯಬೇಕು.
ಶರಣು ಮಯೂರ ವಾಹನ ದೇವ ದೇವ, ಶರಣು ಮಯೂರ ವಾಹನ ದೇವ ದೇವ.